ಲಕ್ಷ ಜನ ಬಿಜಾಪುರ ಕೊಡ್ರಿ. ಭಗವಾ ಜೆಂಡಾ ತಗೊಂಡ್ ಅಡ್ಡಾಡ್ತೀವಿ, ಯಾರು ಏನ್ ಮಾಡಂಗದಿರ್ ನೋಡ್ತೀವಿ ನಾವು. ಇನ್ ಮ್ಯಾಗ ಯಾವ್ದಾರೆ ಮಗ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರ ನೀವೆಲ್ಲಾರ ತಯಾರಾಗ್ರಿ, ಬರೋಬ್ಬರಿ ಮಾಡೋದು ಅದ್ ಕಾಟ ತೆಗಿದೆ ತೆಗಿತೀರಿಲ್ಲ. ಈ ದೇಶದ ಅನ್ನ ತಿತ್ತೀರಂದ್ರ ಈ ದೇಶಕ್ಕನೇ ಋಣ ಇರ್ಬೇಕು, ಪಾಕಿಸ್ತಾನಕ್ಕಲ್ಲ. ಇಲ್ಲಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ. ಈ ದೇಶದ ನನ್ನ ನೀರ ಗಾಳಿ ನಮಗೆಲ್ಲ ತಿಂದು ಇವತ್ತು ಪಾಕಿಸ್ತಾನ ಪರವಾಗಿ ಮಾತಾಡೋರ ವಿರುದ್ಧ ನಮ್ಮ ಹೋರಾಟದ ಕೇಸ್ ಹಾಕ್ತಿದ್ರೆ ಹಾಕ್ರಿ. ನಾವು ಪಾಕಿಸ್ತಾನ ವಿರುದ್ಧ ಮಾತಾಡ್ತಿ ಕೇಸ್ ಹಾಕ್ತೀರಾ? ಹಾಕ್ರಿ, I am ready. ಈ ರೀತಿ ನಮ್ಮನ್ನೆಲ್ಲ ರಂಜಿಸಿ ಕರ್ನಾಟಕದಾಗ ಇವತ್ತು ಇಡೀ ಕರ್ನಾಟಕ ಅಡ್ಡಾಡ್ಲಕತ್ತೀನಿ ನಾನು. ಬೀದರ್ನಲ್ಲಿ ಅಡ್ಡಾಡದೆ, ಕಲಬುರಗಿ ಹೋಗಿದ್ದೆ, ಮೊನ್ನೆ ಬೆಳಗಾವಿ ಜಿಲ್ಲೆ ಹೋಗಿದ್ದೆ, ನಿನ್ನೆ ಬಾಗಲಕೋಟೆ ಜಿಲ್ಲೆ ಹೋಗಿದ್ದೆ. ಎಲ್ಲಿ ಹೋದ್ರು ಸಣ್ಣ ಹಳ್ಳಿ ಐತೆ ಅಂದ್ರೆ ಹಜಾರದಿಂದ ಬಾರಾಸೆ ಸೇರ್ಲಾಕತ್ತಾರ ಮಂದಿ. ಇಲ್ಲಿ ಒಂದು ಅಂತ ತಿಂಗಳಿಂದ ಒಬ್ರು ಮಾಡಿದ್ರು, ಇಪ್ಪತ್ತೈದು ಸಾವಿರ ಮಂದಿ ಇದ್ರು ಅಂತ ಹೇಳಿದ್ರು. ಸ್ಟೇಜ್ ಮುಂದೆ ಮಂದಿನೇ ಇರ್ಲಿಲ್ಲ. ಆ ನೋಡಿರಲ್ಲ ಹೆಂಗಾಗ್ಯಾವ ಕಾರ್ಯಕ್ರಮಗಳು. ಅದಕ್ಕೆ ಬಂಧುಗಳೇ, ಬಿಜಾಪುರದವ್ರು ಯಾರು ಅಂಜಬೇಡ್ರಿ. ನಾ ಇರುತ್ತನ ಏನೋ ಅಂಜತಕ್ಕದೆಲ್ಲ ಎಲ್ಲ. ನೀವು ಏನೇ ಸುಳ್ಳು ಕ್ರಿಮಿನಲ್ ಕೇಸ್ ಹಾಕಿದ್ರೆ ಜಾಮೀನು ಮಾಡ್ಕೊಂಡು ಹೊರಗೆ ತರುವಂತ ತಾಕತ್ತಿ ಯತ್ನಾಳ್ ಬಸನಗೌಡಗೈತಿ. ನಾವು ದೇಶಕ್ಕಾಗಿ ಮಾತಾಡ್ತಾ ಇದ್ದೀವಿ, ಸನಾತನ ಹಿಂದೂ ಧರ್ಮಕ್ಕಾಗಿ ಮಾತಾಡ್ತಾ ಇದ್ದೀವಿ. ನಾವ್ ಈ ದೇಶದ ಅನ್ನ ತಿಂದು ಬೇರೆ ದೇಶದ ತಾಯಿಗಂಟ ಅಲ್ಲ. ಅದಕ್ಕೆ ನಮಗ ನಾವು ಮಹಾತ್ಮ ಬಸವೇಶ್ವರರು ನಮ್ಮವ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವ್ರೆ, ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಮವ್ರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮವ್ರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ರು ನಮ್ಮವ್ರೆ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮವ್ರೆ. ಮುಂದೊಬ್ರು ಬರೋರು ಅದಾರ, ಯಾರು? ಸಾಕು, ಯಾರಿಗೆ ಹೋಗಿ ಮುಟ್ಟು ಬಿಡುತ್ತೋ ಮುಟ್ಬಿಡ್ತು, ಬರ್ತಿಲ್ಲ. ಅದಕ್ಕೆ ಯಾರು ಏನು ಅಂಜಬೇಡ್ರಿ. ಚಾಮರಾಜನಗರದಿಂದ ಹಿಡಿದು ಬಿದರ್ ತನ ಈ ಸಲ ಹಮ್ ಭಗವಾ ಜೆಂಡಾ ಫೆಹರಾಯೆಂಗೆ.
ಒಬ್ರು ಎಂಟು ಅಧಿಕಾರಿ ಹೇಳ್ತಿದ್ರ ಒಬ್ಬ ಎಮ್ ಎಲ್ ಎ ಮನೆ ಹೋದಾಗ, ಯತ್ನಾಳು ಬರೀ ಉತ್ತರ ಕರ್ನಾಟಕದಲ್ಲಿ ಇಲ್ಲಪ್ಪ, ಚಾಮರಾಜನಗರನಾಗನು ಮೈಸೂರಿನಾಗನು ಅವನ ಅಭಿಮಾನಿ ಅದಾರ. ಅವ ಬಂದು ಭಾಷಣ ಮಾಡಿದ್ರೆ ಒಂದು ಎಮ್ ಎಲ್ ಎ ಹದಿನೈದರಿಂದ ಇಪ್ಪತ್ತು ಸಾವಿರ ಓಟ್ ಹೆಚ್ಚಾಗ್ತಾವ ಅಂತೇಳಿ ಒಬ್ರು ಎಂಟು ಅಧಿಕಾರಿಗಳು ಹೇಳ್ತಿದ್ರು. ಅಂತ ಶಕ್ತಿ ಇವತ್ತೆಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಸಣ್ಣವರಿದ್ದಾಗ ಇಲ್ಲಿ ಬಂದಾಗ ಏನಿಲ್ಲ, ಒಬ್ಬ ಆಕಳ ಕಡಿಲಕತ್ತಿದ್ದ ಈ ಎಗಸಿ ಒಳಗ ಅವನೇನು ಕೈ ಕಡದದ್ದು ಉದಾಹರಣೆ ಇತ್ತು ಶಿವಾಜಿ ಮಹಾರಾಜರದ್ದು ಬಿಜಾಪುರ ಇತಿಹಾಸ ಇದೆ. ಆ ಬಿಜಾಪುರ ಭೂಮಿಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಯಾರ್ದೋ ನಾ ಚಮಚಾಗಿರಿ ಮಾಡಿ ಭಾಷಿಸಂ ಮಾಡಿ ನಾನು ಎಮ್ ಎಲ್ ಎ ಆಗಿಲ್ಲ. ನಾನು ಪ್ಯೂರ್ ಹಿಂದೂಗಳ ಓಟ್ ಮ್ಯಾಗ ಎಮ್ ಎಲ್ ಎ ಆಗೀನಿ. ನನಗೆ ಯಾರ್ದು ನಾನು ಪ್ಯೂರ್ ಭಗವಾ ಜೆಂಡಾ ಮ್ಯಾಗ ಓಟ್ ಆಗೀನಿ. ನರೇಂದ್ರ ಮೋದಿಯವರ ಆಶೀರ್ವಾದದಿಂದ ಓಟ ನಾನು ಎಮ್ ಎಲ್ ಎ ಆಗೀನಿ. ಬಂಧುಗಳೇ, ಇವತ್ತಿನಿಂದ ಯಾರು ಬರ್ಲಿ ಎಲ್ಲ ದಯವಿಟ್ಟು ಬಂಧುಗಳೇ, ಇವತ್ತ ದೇಶ ಬಹಳ ಗಂಡಾಂತರಕಾರಿ ಐತಿ. ಪಾಕಿಸ್ತಾನ ಯುದ್ಧ ಆಗುವ ಸಂಭವ ಐತಿ. ನೀವೆಲ್ಲ ಫೇಸ್ಬುಕ್ನಾಗ ಸೋಷಿಯಲ್ ಮೀಡಿಯಾದಾಗ ಯಾರ್ಯಾರು ದೇಶದ್ರೋಹಿ ಘೋಷಣೆ ಕೊಟ್ಟರೆ, ನಮ್ಮ ದೇಶದ ಬಗ್ಗೆ ವಿರುದ್ಧ ಏನಾದರೂ ಬರೆದ್ರೆ ತಕ್ಷಣ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡ್ರಿ. ನಮಗೂ ಒಂದು ವಾಟ್ಸಪ್ನಾಗ ಕೊಟ್ಟು ಕಳ್ಸ್ರಿ. ಪೊಲೀಸರ ಅಧಿಕಾರ ಏನೋ ಅದ್ರ ಮ್ಯಾಗ ಆಕ್ಷನ್ ತಗೊಲಿಲ್ಲ ಅಂದ್ರೆ ನಾವು ಹೆಂಗ ಅವ್ರಿಗೆ ಕೋರ್ಟ್ನಿಂದ ಆಕ್ಷನ್ ತಗೊಂತ ಕೆಲಸ ಮಾಡಬೇಕು, ನಾವೆಲ್ಲ ಮಾಡ್ತೀವಿ ಅಂತ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನಮ್ಮ ಕೂಡಲ ಸಂಗಮದ ಶ್ರೀಗಳಾದಂತ ಜಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಪಾರ್ಲಿಮೆಂಟ್ನಲ್ಲಿ ಏನು ಮಹಾತ್ಮ ಬಸವೇಶ್ವರರ ಮೂರ್ತಿಯನ್ನು ಕುಡ್ಸಿ ನಾವು ಅಲ್ಲಿ ಜನ್ಮ ದಿನಾಚರಣೆ ಆಚರಿಸಿ ಇವತ್ತ ನಮ್ಮ ವಿಜಯಪುರ ನಗರಕ್ಕೆ ಬಂದಾಗ ನಾವೆಲ್ಲ ಅವ್ರನ್ನ ಹೃದಯಪೂರ್ವಕವಾಗಿ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮೆಲ್ಲ ಪ್ರೀತಿಯ ಚಲನಚಿತ್ರ ನಟರು ಬಂದಾರೆ, ಅವರಿಗೂ ಸಹ ಸಾಕಷ್ಟು ನೀವು ಒಳ್ಳೆ ರೀತಿಯಿಂದ ಟಾಟಾ ಬಾಯ್ ಬಾಯ್ ಮಾಡಿರಿ. ಈಗ ಅವ್ರು ಹೇಳಿದ್ರು ನಿಮ್ ಭಾಷಣ ನಾವು ಬಾಯ್ ಕೇಳ್ತೇವೆ. ನಮ್ಮ ಭಾಷಣ ದೇಶದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಯಾರಾದ್ರೂ ಏನಾದ್ರು ಮಾತಾಡಿದ್ರೆ ಅಷ್ಟೇ ನಮ್ದು ಆಕ್ಷನ್ಕ ರಿಯಾಕ್ಷನ್ ಇರ್ತದ. ಅದಕ್ಕ ಬಾಳ ಮಂದಿ ಹೇಳ್ತಾರ ನನಗ, ನಿನ್ನೆ ಭಾಷಣ ಮಾಡ್ಯಾರ ಇಲೆಕ್ಷನ್ಗೆ ಬಾ ಅಂತೇಳಿ. ನೀವು ನೀವೇನು ಯಾರಿಗೂ ಹುಟ್ಟಿರಲ್ಲ, ಅವ್ರ ಕರೆ ಹುಟ್ಟಿದ್ರ ರಾಜೀನಾಮೆ ಕೊಡ್ರಿ, ನಾ ಬಂದ್ ನಿಂದ್ರಲಾಕ ತಯಾರದೀನಿ. ನಾ ಬರೇ ಭಗವಾ ಜೆಂಡಾ ಇಟ್ಕೊಂಡು ಹೊಂಟೆ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಎರಡ್ ನೂರ ಇಪ್ಪತ್ನಾಲ್ಕು ದೀಕ್ಷೆ ಸೀಟ್ ಬರ್ತಾವ.
Audio Jungle.